ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಬಳಿ ನಮ್ಮ ಸಂಕಲ್ಪ ವಿಕಸಿತ ಭಾರತ ಕಾರ್ಯಕ್ರಮವನ್ನು ಶಾಸಕ ದಿನಕರ ಶೆಟ್ಟಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ದಿನಕರ ಶೆಟ್ಟಿ ಅವರು, ಪ್ರಧಾನಿ ಮೋದಿಜಿ ಸರ್ಕಾರ ಕಳೆದ 9.5 ವರ್ಷಗಳಲ್ಲಿ ಜಾರಿಗೆ ತಂದಿರುವ ಜನಪರ ಯೋಜನೆಗಳು ಹಾಗೂ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ನರೇಂದ್ರ ಮೋದಿಜಿ ಎನ್ನುವ ಮಹಾಪುರುಷ ಪ್ರಧಾನಮಂತ್ರಿಯಾಗಿ ಸಿಕ್ಕಿರುವುದು ನಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ. ಸ್ವಾತಂತ್ರ್ಯ ನಂತರ 67 ವರ್ಷಗಳಲ್ಲಿ ಸಾಧ್ಯವಾಗದ ಹಲವಾರು ಕಾರ್ಯಗಳನ್ನು ಮೋದಿಜಿ ಕಳೆದ 9.5 ವರ್ಷಗಳಲ್ಲಿ ಸಾಧಿಸಿ ತೋರಿಸಿದ್ದಾರೆ. ಅತ್ಯಾಧುನಿಕ ರೈಲ್ವೆ ನಿಲ್ದಾಣಗಳು, ವಿಮಾನ ನಿಲ್ದಾಣಗಳು, ರಾಷ್ಟ್ರೀಯ ಹೆದ್ದಾರಿಗಳು ನಿರ್ಮಾಣವಾಗಿವೆ. ಉಜ್ವಲ ಯೋಜನೆ, ಪಂಡಿತ್ ದೀನದಯಾಳ್ ಯೋಜನೆ, ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳು, ಜಲಜೀವನ್ ಮಿಷನ್, ಕಿಸಾನ್ ಸನ್ಮಾನ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಹೀಗೆ ಅನೇಕ ಅತ್ಯುತ್ತಮ ಜನಪರ ಯೋಜನೆಗಳನ್ನು ಯಶಸ್ವಿಯಾಗಿ ಮೋದಿಜಿಯವರು ಜಾರಿಗೆ ತಂದಿದ್ದಾರೆ. ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸಿದ ಕೀರ್ತಿ ಮೋದಿ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದರು.
ಸನ್ಮಾನ್ಯ ಮೋದಿಯವರು ಬಂದ ತಕ್ಷಣ ಜಾರಿ ಮಾಡಿದ್ದೇನು ಅಂತ ಹೇಳಿದ್ರೆ, ಜನ್ಧನ್ ಖಾತೆ ಅನ್ನುವಂಥದ್ದನ್ನ ಪ್ರಾರಂಭವನ್ನ ಮಾಡಿದ್ರು. ಜನ್ಧನ್ ಖಾತೆ ಜೀರೋ ಬ್ಯಾಲೆನ್ಸ್, 1 ರೂಪಾಯಿ ನೀವು ಆ ಸೇವಿಂಗ್ಸ್ ಅಕೌಂಟಿಗೆ ಕಟ್ಟುವಂಗಿಲ್ಲ. ಅದಕ್ಕಾಗಿ ನಾವು ಇವತ್ತು ಮ್ಯಾನೇಜರ್ಗೆ ಇಲ್ಲಿ ತಂದು ಇಟ್ಟಿದ್ದೇವೆ. ಅವ್ರು ಹೇಳಬೇಕಾಗಿತ್ತು, ಅವ್ರು ಹೇಳಲಿಲ್ಲ. ನೀವು ಬರ್ರಿ, ನಿಮ್ಮ ಅಕೌಂಟನ್ನು ನಾವು ಓಪನ್ ಮಾಡ್ತೇವೆ, 1 ರೂಪಾಯಿ ನೀವು ಡೆಪಾಸಿಟ್ ಕಟ್ಟುವಂಥದ್ದು ಅವಶ್ಯಕತೆ ಇಲ್ಲ, ನೀವು ಯಾವುದೇ ಆಧಾರ್ ಕಾರ್ಡ್ಗಳನ್ನು ಕೊಡುವಂಥದ್ದಿಲ್ಲ, ಏನೂ ಇಲ್ಲ. ಅಕೌಂಟ್ ಓಪನ್ ಮಾಡಲಿಕ್ಕೆ ಜೀರೋ ಬ್ಯಾಲೆನ್ಸ್, ಹೌದಲ್ಲ? ಅದನ್ನು ಮಾಡುವಂಥ ಕೆಲಸ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ 70 ವರ್ಷದಲ್ಲಿ ಯಾವ ಪ್ರಧಾನಮಂತ್ರಿ, ಯಾವ ಮಂತ್ರಿನೂ ಮಾಡದೇ ಇದ್ದಂಥ ಕೆಲಸ ಇದು. ಜನ್ಧನ್ ಖಾತೆಯನ್ನ ಮಾಡಿದ್ರು, ಇದು ಮೋದಿಯವರು ಮಾಡಿಕೊಟ್ಟಂಥದ್ದು.
ಕಾರ್ಯಕ್ರಮದಲ್ಲಿ ಕಡ್ಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್, ಉಪಾಧ್ಯಕ್ಷ ನಾಗರಾಜ ಭಾಗವತ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ನಾಯ್ಕ್, ಹೊನ್ನಾವರ ಮಂಡಲ ಬಿಜೆಪಿ ಅಧ್ಯಕ್ಷ ರಾಜು ಭಂಡಾರಿ, ಪ್ರಧಾನ ಕಾರ್ಯದರ್ಶಿ Suresh Harikanta, Canara bank manager Akshay, KVGB manager Rajashekhar Naidu, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ ಹೆಗಡೆ, ಎಫ್ಎಲ್ಸಿ ಗಿರೀಶ್ ಭಂಡಾರಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಗೋವಿಂದ ಗೌಡ, ಗಜಾನನ ಮಡಿವಾಳ ಹಾಗೂ ಇತರರು ಇದ್ದರು. Canara Plus News, Honnavar.